ಅಯ್ಯೋ, ಒಬ್ಳಿಕೆ ಬಂದಂಗೆ ಆಗುತ್ತೆ, ವಾಮಿಟು. ಹ್ಞೂ ವಾಮಿಟ್ ಬಂದಂಗೆ ಆಗುತ್ತೆ, ವಾಮಿಟೇ ಆಗಲ್ಲ, ಬರೀ ಒಬ್ಳಿಕೆ ಬರ್ತಾ ಇದ್ದಾವೆ.
ಹ್ಞೂ ಡಯ, ನಾನು ಕೇಳೋಣ ಅಂದ್ಕೊಂಡೆ. ಊಟ ಎಲ್ಲ ಹಂಗೆ ಇತ್ತು, ಬೆಳಗ್ಗೆ ಅನ್ನ ಮಾಡಿರೋದು ಅನ್ನ ಹಂಗೆ ಐತೆ. ಇನ್ನೇನು ನಾನಿನ್ನೇನು ಊಟ ಮಾಡಿಲ್ಲ. ನೀನು ಊಟ ಮಾಡಿಲ್ವಾ? ಹಾಂ, ಯಾಕೆ ಹಿಂಗೆ ಸಪ್ಪಗಿದೆಯಾ? ಏಕೇನಾಯಿತು?
ಅಯ್ಯೋ, ಊಟ ಮಾಡೋಕೆ ಆಗ್ತಾ ಇಲ್ಲ ರೀ, ನನಗೆ ಯಾಕೋನೋ ವಾಮಿಟ್ ಬಂದಂಗೆ ಆಗ್ತೈತೆ, ಯಾಕೋ ಒಂಥರ ಊಟನೇ ಸೇರ್ತಾ ಇಲ್ಲ, ಹಂಗಾಗ್ಬಿಟ್ಟೈತೆ. ಯಾಕೋ ಒಂಥರ ವಾಮಿಟ್ ಬಂದಂಗೆ ಆಗ್ತೈತೆ, ನನಗೆ ಊಟನೇ ಸೇರ್ತಾ ಇಲ್ಲ.
ಯಾಕೆ? ನಡಿ ಹಾಸ್ಪಿಟ್ಲಿಗಾದರೂ ಹೋಗಿ ಬರೋಣ, ನಡಿ ಹೋಗಿ ಬರೋಣ, ತೋರಿಸ್ಕೊಂಬರೋಣ. ಯಾಕೇನಾಯಿತು ಡಯ?
ಅದು ಏನಂತಂದರೆ ಹೆಂಗೆ ಹೇಳೋಣ ಅನ್ನಿಸ್ತೈತೆ. ನನಗೇನು ಈಗಲೇ ಬೇಡ ಮಕ್ಕಳು ಅಂತ ಅನ್ನಿಸ್ತೈತೆ. ಹ್ಞೂ ಮಕ್ಕಳು ಆಗ್ತಾ ಇದ್ದಾವೆ ಅಂತಂದರೆ ಈಗ ಆಗುತ್ತೆ. ಹ್ಞೂ ನಾನಿವಾಗ ಪ್ರೆಗ್ನೆಂಟು. ಹ್ಞೂ ನಾನು ತಾಯಿ ಆಗ್ತಾ ಇದ್ದೀನಿ, ನೀವು ತಂದೆ ಆಗ್ತಾ ಇದ್ದೀರ.
ಅಯ್ಯೋ ಹೌದಾ ಡಯ? ಆ ಎಂಥ ನೀನು ಸಂತೋಷದ ಸುದ್ದಿ ಹೇಳಿದೆ, ನಿಜ ನನಗೆ ತುಂಬ ಖುಷಿ ಆಗ್ತೈತೆ. ಯಾಕೆ ಬೇಡ, ಯಾಕೆ ಈಗಲೇ ನನಗೆ ಮಕ್ಕಳು ಬೇಡ ಅಂತ ಹೇಳಿ ಹೇಳ್ತಾ ಇದೆಯಾ? ಯಾಕೆ, ಏನಾಯಿತು?
ಅಲ್ಲ, ಸ್ವಲ್ಪ ದಿನದ ಮಟ್ಟಿಗೆ ಇನ್ನೂ ಒಂದು ಎರಡು ವರ್ಷ ಮೂರು ವರ್ಷ ಆಗಲಿ ಅಂತ. ಹ್ಞೂ ಅಷ್ಟೇ, ಇನ್ನೊಂದು ಎರಡು ಮೂರು ವರ್ಷ ಬಿಟ್ಟು ಬೇಕಾದರೆ ಆಗಲಿ ಬಿಡ್ರಿ. ಹ್ಞೂ ಇವಾಗ ಅಷ್ಟು ನೋಡಿಬಿಟ್ರೆ ಇಲ್ಲಿ ಮನೆ ಪರಿಸ್ಥಿತಿ ಅದೆಲ್ಲ ನೋಡಿಬಿಟ್ರೆ ನನಗೆ ಅದೇ ನಿಮ್ಮ ಅಣ್ಣ ಹೇಳ್ದಂಗೆ ಮನೆಗಿನೆ ಕಟ್ಟಿಸ್ಕೋಬೇಕು, ಅದನ್ನು ಮಾಡಬೇಕು ಇದು ಮಾಡಬೇಕು ಅಂತ ಏನೇನೋ ಹಿಂಗೆ ಇರುತ್ತಲ್ಲ ಪ್ಲ್ಯಾನಿಂಗು, ಅದಕ್ಕೋಸ್ಕರ.
ಅಯ್ಯೋ ನೀನು ಅದನ್ನೆಲ್ಲ ಯೋಚನೆ ಮಾಡಬೇಡ ಡಯ್ಯ, ನೀನು ಅದನ್ನೆಲ್ಲ ಯಾಕೆ ಯೋಚನೆ ಮಾಡ್ತೀಯ? ಅಯ್ಯೋ ನೀನು ಅದನ್ನೆಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅಷ್ಟೇ, ಹ್ಞೂ ಏನೂ ಆಗೋದಿಲ್ಲ. ಹ್ಞೂ ಅವೆಲ್ಲ ಏನು ಯೋಚನೆ ಮಾಡಬೇಡ ನೀನು. ಹ್ಞೂ ನನಗಂತೂ ಭಾಳ ಖುಷಿ ಆಗ್ಬಿಡ್ತು. ಹ್ಞೂ ನಡಿ ಹಾಸ್ಪಿಟ್ಲಿಗೆ ಹೋಗೋಣ, ತೋರಿಸ್ಕೊಂಬರೋಣ ನಡಿ.
ಏನು ಮಾಡೋದು ಇವಾಗ, ಮನೆ ಪರಿಸ್ಥಿತಿ ಹೆಂಗಿರುತ್ತಲ್ಲ, ಅದಕ್ಕೆ ಯೋಚನೆ ಮಾಡ್ಬೇಕು ತಾನೇ, ಮನೆದಂದಮೇಲೆ ಯೋಚನೆ ಮಾಡಬೇಕಲ್ಲ, ಅದಕ್ಕೋಸ್ಕರ.
ಏ ಹೋಗು, ಹ್ಞೂ ನನಗಂತೂ ಭಾಳ ಖುಷಿ ಆಗ್ಬಿಡ್ತು. ನೀನು ಬರೀ ಈ ಥರ ಎಲ್ಲ ಯೋಚನೆ ಮಾಡಬೇಡ ನೀನು. ಹ್ಞೂ ಎಷ್ಟು ಹೇಳಿದ್ರು ಮತ್ತೆ ಅದನ್ನೇ ಮಾತಾಡ್ತಾ ಇದೆಯಲ್ಲ, ನನಗೇನೋ ಭಾಳ ಖುಷಿ ಆಗ್ಬಿಡ್ತು. ನೀನೇನು ತಲೆ ಕೆಡಿಸ್ಕೋಬೇಡ, ನಾನಿದ್ದೀನಿ. ಮುಂದೇನೇ ಬರಲಿ ಏನೇ ಆದ್ರೂ ನಾನು ನೋಡ್ಕೊತೀನಿ. ಯಾರು ನೋಡ್ಕೊಂಬಿಲ್ಲ ಅಂತಂದ್ರು ನಾನು ಮಾತ್ರ ನಿನ್ನ ಕೈ ಬಿಡೋದಿಲ್ಲ ಡಯ, ಎಲ್ಲದ್ರಾಗೂ ನಾನು ನಿನ್ನ ನೋಡ್ಕೊತೀನಿ.
ಯಾಕಪ್ಪ ಯಾಕೆ ಮಾತಾಡ್ತಿದ್ಯಾ?
ಏನಿಲ್ಲಮ್ಮ, ಯಾಕೋ ಹುಷಾರಿಲ್ಲ ಅಂತ ಹೇಳಿ ಹೇಳ್ತಿದ್ಲು, ಅದಕ್ಕೆ ಯಾಕೆ ಅಂತೇಳಿ ಕೇಳಿದೆ. ಮತ್ತು ನಾನು ಇವಾಗ ಪ್ರೆಗ್ನೆಂಟು, ಊಟ ಸೇರ್ತಾ ಇಲ್ಲ ಅಂತೇಳಿ ಹೇಳಿದ್ಲು. ಅದಕ್ಕೆ ಬಿಡು ಅಮ್ಮ ಎಲ್ಲ ನೋಡ್ಕೊಂಬತ್ತೆ ಬತ್ತೈತೆ ಅಂತ ಹೇಳಿ ಹೇಳ್ತಿದ್ದೆ. ಹ್ಞೂ ಅಮ್ಮ ಸ್ವಲ್ಪ ದಿನ ಇಲ್ಲೇ ಇದ್ಬಿಡು.
ಹೌದೇನು, ಹಂಗಾದ್ರೆ ಬಿಡಪ್ಪ, ಒಳ್ಳೆ ಸುದ್ದಿ ಕೇಳ್ದಂಗೆ ಆಯ್ತು, ಬೇಗ ಆದ್ರೆ ಸಾಕಾಯ್ತತ್. ಹ್ಞೂ ನಾನು ಹಂಗೆ ಅನ್ಕೊಂತಿದ್ದೆ, ನಮ್ಮ ಇವನಿಗೆ ಸುನಿಲ್ಗೆ ಹಂಗೇನೆ ಹೆಂಗ ಆಗೈತಿ ಒಂದು ಗಂಡು ಹುಡ್ಗ, ಹ್ಞೂ ಇವ್ರಿಗೊಂದು ಎಂಥದನ ಆದ್ರೆ ಸಾಕಪ್ಪ ಅಂತ ಹೇಳಿ ನಾನು ಹಂಗೆ ಅನ್ಕೊಂತಿದ್ದೆ. ಹ್ಞೂ ನಮ್ಮ ಮನೇಲಿಗೊಂದು ಅವನಿಗೆ ಇನ್ನು ಸಣ್ಣನು, ಇನ್ನೊಂದು ಎರಡು ದಿನ ಬಿಟ್ಟಾದರೂ ಆಗಲೇ ಹೇಳು. ಹ್ಞೂ, ನಿನ್ಗೆ ಆಗ್ಬೇಕು ಕಣಪ್ಪ. ಹ್ಞೂ, ಹೆಂಗ ಬಿಡತ್ತ. ಹ್ಞೂ, ಆದರೂ ಆಗಲೇ ಹೇಳು ಬಿಡಮ್ಮಡಯ್ಯ, ಹ್ಞೂ, ಏನಾಗಲ್ಲ. ಯಾಕೆ ವಾಂತಿ ಆಗುತ್ತಾ? ಹ್ಞೂ, ಊಟನೇ ಸೇರ್ತಾ ಇಲ್ಲ ಅಂತೆ. ಹ್ಞೂ, ನನಗಂತೂ ಸುಸ್ತಾಗ್ತೈತೆ, ಊಟನೇ ಮಾಡಿಲ್ಲ ಇವತ್ತು.
ಅಲ್ಗಿಲ್ ಏನಾದ್ರೂ ಕಾಯಿಸ್ಕೊಂಡು ಕುಡ್ದು ಹಣ್ಣು ಹಂಪ್ಲು ಅದೆಲ್ಲ ತಿನ್ಕೊಂಡು ಚೆನ್ನಾಗಿರು. ಹ್ಞೂ, ಹಣ್ಣುಗಳೆಲ್ಲ ಇದಾವಲ್ಲ, ತಿಂಬದೇ ಇಲ್ಲ, ಹಂಗೆ ಇಕ್ಬಿಡ್ತೀಯ. ಹ್ಞೂ, ಹಣ್ಣುಗಳೆಲ್ಲ ಏನಾನ ತಿನ್ನು. ನೀನು ಎಷ್ಟು ಹೇಳಿದ್ರು ಹಂಗೆ ಇಕ್ಬಿಡ್ತೀಯ. ಹ್ಞೂ, ತಿಂಬದೇ ಇಲ್ಲ ಡಯ ಯಾಕೋ ಈ ನಡುವೆ ನೀನಂತೂ.
ಏ ಅವು ಹೊರಗೆ ತಿನ್ನಬಾರ್ದು, ಅವು ಎಲ್ಲ ನಾಯಿಗಳು ನೋಡ್ತಿರ್ತಾವಲ್ಲಿ. ಹ್ಞೂ, ಹೊರಗೆ ನಿಂತ್ಕೊಂಡು ಇವಳು ತಿಂಬೋದು ನೋಡಿ, ಅಯ್ಯೋ ಹೆಂಗೆ ತಿಂತಾಳೆ ಹೆಂಗೆ ತಿಂತಾಳೆ ಅಂತ ಹೇಳಿ ಆ ರಂಗಿನೂ ಇವಳು ಶೈಲು ನೋಡ್ತಾ ಇರ್ತಾರೆ. ಹ್ಞೂ, ಆ ನಾಯಿಗಳೆಲ್ಲ ನೋಡ್ತಾ ಇರ್ಬೇಕಾದ್ರೆ ನೀವು ಹೊರಗೆ ತಿನ್ನಬಾರ್ದು. ಹ್ಞೂ, ಅಯ್ಯೋ ಹೆಂಗೆ ತಿಂತಾಳೆ, ಡೈಗೆ ಹೆಂಗೆ ತತ್ತಾನೆ ಅಂತ ಹೇಳಿ ಅವಂತೂ ಮಾತಾಡ್ತಿರ್ತವೆ. ಹ್ಞೂ, ಅದಕ್ಕೆ ಆ ನಾಯಿಗಳು ನೋಡ್ತಾ ಇದ್ದಾವೆ ಅಂತಲೇ ಆ ನಾಯಿಗಳು ಇದ್ದಾಗ ತಿನ್ನಬಾರ್ದು. ಹ್ಞೂ, ಅವು ಕಣ್ಣು ಸರಿ ಇಲ್ಲ, ಅವು ನೋಡ್ತಿರ್ತವೆ ಸುಮ್ಮನೆ. ಹ್ಞೂ, ಯಾಕೆ ತತ್ತಾರೆ ಯಾಕೆ ತಿಂತಾರೆ ಏನು ಎತ್ತ ಅಂತ ಹೇಳಿ ಕಪಾಲಟ್ ನೋಡ್ದಂಗೆ ನೋಡ್ತಿರ್ತವೆ. ಹ್ಞೂ, ಅದಕ್ಕೆ ಅವಿದ್ದಾಗ ತಿನ್ನಬಾರ್ದು, ಹೊರಗೆ ಒಳಗೇ ತಿನ್ನಬೇಕು. ಎಂಬುದು ನೋಡೇನೆ ನಿಮಗೆ ಕಣ್ಣ ಸಾದಂಗೆ ಆಗ್ಬಿಡುತ್ತೆ ಡಯ. ಹ್ಞೂ, ಅವರಿದ್ದಾಗ ತಿನ್ನಲೇಬೇಡ ನೀನು. ಹ್ಞೂ, ಅವು ನೋಡ್ತಿರ್ತವೆ, ಅವು ಮಣ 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 ಮಣನ ಯಾಕೆ ತಿಂತಾರೆ ಯಾಕೆ ತತ್ತಾರೆ ಏನು ಎತ್ತ ಅಂತ ಹೇಳಿ ನೋಡ್ತಿರ್ತವೆ. ಅದಕ್ಕೇನೆ ಹ್ಞೂ, ಮೊದಲೇ ನಿನ್ ಕಂಡ್ರೆ ಅವ್ರಿಗೆ ಆಗಲ್ಲ, ಹುರ್ಕೊಂತಿರ್ತಾರೆ. ಹ್ಞೂ, ಅಂಥದ್ರಾಗೆ ನೀವೆಲ್ಲ ತರೋದು ತಿಂಬೋದು ಎಲ್ಲನ ನಾನಿಲ್ಲನು ನೀನು ಇಬ್ಬರು ಚೆನ್ನಾಗಿರೋದು ನೋಡಿ ಮೊದಲೇ ಹೊಟ್ಟೆ ಹುರ್ಕೊಂಡು ಸಾಯ್ತವೆ. ಹ್ಞೂ, ಈಗ ಯಾರನ್ನ ಚೆನ್ನಾಗಿದ್ರೆ ಇವಾಗ ನೀವಿಬ್ಬರು ಗಂಡ ಹೆಂಡತಿ ಚೆನ್ನಾಗಿರೋದು ನೋಡಿ ಅವರಿಗೆ ಸಹಿಸ್ಕೊಂಬಕ್ಕಾಗ್ತಾ ಇಲ್ಲ. ಅದಕ್ಕೇನೆ ಹ್ಞೂ, ನೀನು ಏನೇ ಅಂದ್ರೂ ಏನು ಹೇಳಿದ್ರು ಅವ್ರನ್ನ ಮಾತ್ರ ನಂಬ್ಯಾಡ. ಹ್ಞೂ, ಅಷ್ಟೇನೆ, ಸುಮ್ಮನೆ ಇದ್ಬಿಡು, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಬೇಡ. ನೀನಾಯಿತು ನಿನ್ನ ಕೆಲಸ ಆಯಿತು ನೋಡ್ಕೊಂಡು ನನ್ನ ಮಗ ಚೆನ್ನಾಗಿ ದುಡ್ದಾಕ್ತಾನೆ, ಸುಮ್ಮನೆ ನೀನು ಬೇಕು ಬೇಕಾಗಿರೋದು ತರಿಸ್ಕೊಂಡು ತಿನ್ಕೊಂಡು ಚೆನ್ನಾಗಿರೋದು ನೋಡು ಅಷ್ಟೇನೆ.
ಅದೇ ಇವಾಗ ಆ ಶೈಲಿಗಂತೂ ನಾನು ನೀನು ಚೆನ್ನಾಗಿರೋದು ನೋಡಿ ಸಹಿಸ್ಕೊಂಬಕ್ಕಾಗ್ತಿಲ್ಲ ಡಯ್ಯ. ಅಂಥದ್ರಾಗೆ ಈ ವಿಷಯ ಗೊತ್ತಾದರೆ ಇನ್ನಿದ್ದಿದ್ದು ಅವಳು ನಮ್ಮನ್ನು ನೋಡಿ ಉರ್ಕೊಂತಾಳೆ. ಅದಕ್ಕೇ ಸದ್ಯಕ್ಕೆ ಗೊತ್ತಾಗೋದು ಬೇಡ, ಯಾಕಂದರೆ ಕಣ್ಣು ಸರಿ ಇಲ್ಲ. ಹ್ಞೂ, ಅವಳದು ಅದಕ್ಕಾಗಿನ ಇನ್ನು ಸದ್ಯಕ್ಕೆ ವಿಷಯ ಅವಳಿಗೇನು ಗೊತ್ತಾಗೋದು ಬೇಡ, ಸುಮ್ಮನೆ ಇದ್ಬಿಡು. ಈಗ ಗೊತ್ತಾದರೆ ಸುಮ್ಮನೆ ಅದು ಇದು ಅಂತ ಹೇಳಿ ಮಾತಾಡ್ತಾರೆ, ಒಬ್ಬೊಬ್ಬರು ಬಾಯಿ ಒಂದೊಂದು ಥರ, ಕಣ್ಣು ಒಂದೊಂದು ಥರ, ಯಾಕೆ ಬೇಕು? ಸದ್ಯಕ್ಕೆ ಯಾರ ಹತ್ರನೂ ಈ ವಿಷಯ ಹೇಳ್ಬೇಡ. ಆಗಿದ್ದೇನೋ ನಮಗೇನೋ ಭಾಳ ಖುಷಿ ಆಯಿತು, ಒಂದೆರಡು ದಿವಸ ಅಷ್ಟೇ, ಆಮೇಲೆಲ್ಲ ಸರಿ ಹೋಗುತ್ತೆ. ಹ್ಞೂ, ಚೆನ್ನಾಗಿರ್ತೀಯ ಬಿಡು, ಏನು ನೀನೇನು ಟೆನ್ಷನ್ ತಗೋಬೇಡ, ಊಟ ಮಾಡ್ಕೊಂಡು ಚೆನ್ನಾಗಿರೋದು ನೋಡು.
ಏನೋ ಮಾತಾಡ್ತಾ ಇದ್ದೀರಾ ಅಣ್ಣ?
ಏನಿಲ್ಲ ಗಿರ್ಜಿಂಬೆ, ಡಯ ಸುಸ್ತಾಗುತ್ತೆ, ಊಟ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೇಳ್ತಿದ್ಲು. ಅದಕ್ಕೇ ಏನು ನೀನೇನು ಟೆನ್ಷನ್ ತಗೋಬೇಡಮ್ಮ, ಕೈಲಾದಷ್ಟು ಕೆಲಸ ಮಾಡೋ, ಇನ್ನು ಉಳ್ದಿರೋದು ಅಮ್ಮ ಎಲ್ಲ ಮಾಡಿಕೊಡುತ್ತೆ ಅಂತ ಹೇಳಿ ಮಾತಾಡ್ತಾ ಇದ್ವಿ.
ಮಕ್ಳಿಲ್ದಾರು ಇಲ್ಲಪ್ಪ ಅಂತಾರೆ. ಹ್ಞೂ ನೋಡಮ್ಮ, ನನಗೆ ನಾನು ಈಗಲೇ ಬೇಡ ಅಂತ ಹೇಳ್ತಾಳೆ. ಹ್ಞೂ ಅಲ್ಲ, ಮದುವೆ ಆಗಿನ ಗುಂಟೆನೆ ಮಕ್ಕಳಾಗಿದ್ರೆ ಅಂತ ಹೇಳಿ ಎಲ್ಲರೂ ಎಷ್ಟು ಆಸೆಗಿರ್ತಾರೆ. ಮಕ್ಳಿಲ್ದಾರು ಅಯ್ಯೋ ಹನ್ನೆರಡು ದೇವ್ರಿಗೆ ಹರಕೆ ಹೊತ್ತು ಮಕ್ಳಿಲ್ವಲ್ಲಪ್ಪ ನಮಗೆ ಅಂತ ಹೇಳಿ ಎಷ್ಟು ನೊಂದ್ಕೊಂತಿರ್ತಾರೆ. ಹ್ಞೂ ಎಷ್ಟು ಬೇಜಾರು ಮಾಡ್ಕೊಂತಾರೆ ನೋಡಿ, ನಮಗೆ ಮಕ್ಕಳಿಲ್ಲ ಅಂತ ಹೇಳಿ ಎಷ್ಟು ಹನ್ನೊಂದು ದೇವ್ರಿಗೆ ಹರಕೆ ಮಾಡ್ಕೊಂತಾರೆ.
ಎಷ್ಟು ಆಸ್ಪತ್ರೆಗೆ ತೋರಿಸ್ಕೊಂತಾರೆ, ಎಷ್ಟು ದುಡ್ಡು ಖರ್ಚು ಮಾಡ್ಕೊಂತಾರೆ ಅಂತದ್ರಾಗೆ ಇವಳಿಗೆ ಹಂಗೆ ಹಾಗೆ ಹ್ಞೂ ಬಿಡು ಇನ್ನು ಬೇಡ ಅಂತಾಳೆ. ನೀನು ಹೇಳಮ್ಮ ಒಂದಿಟ್ಟು. ನಾನು ಅಲ್ಲೇ ಹೇಳ್ದೆ ಹೇಳು, ನನಗೆ ಅಲೆ ವಿಷಯ ಗೊತ್ತಾಯಿತು. ಹ್ಞೂ ನಾನು ಅಲೆನೇ ಮಾತಾಡಿ ಹೋದೆ. ಏನಾಗೋದಿಲ್ಲ ಡಯ, ಒಂದು ಒಂದು ಐದಾರು ಒಂದು ಐದು ತಿಂಗಳು, ನಾನು ನಾಲ್ಕು ತಿಂಗಳವರೆಗೂ ಆಮೇಲೆ ಏನು ಅನ್ಸೋದಿಲ್ಲ ಅಂತೇಳಿ ಮಾತಾಡ್ಕೊಂಡು ಇಷ್ಟ ತಕ ಕೂತ್ಕೊಂಡು ಹೋದೆ. ಹ್ಞೂ ಅಣ್ಣ ಬಂದಮೇಲೆ ಬರ್ತೀನಿ ಅಂತೇಳಿ ಇವಾಗಿನ ಹೋದೆ ಅಣ್ಣ ನಾನು. ಹ್ಞೂ ಮ್ಯಾಗಿರ್ತೀವಲ್ಲ ನಾವೆಲ್ಲ ಇದ್ದಂಗೆ, ನೀವು ಯಾಕೆ ಟೆನ್ಷನ್ ತಾಂತೀಯ? ನಮ್ಮ ಅತ್ತಿಗೆನ ನಾನೇ ಮತ್ತೆ ನೋಡ್ಕೊಂಡಿದ್ದು. ಹ್ಞೂ ಏನು ನಿನಗೂ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ನೋಡ್ಕೊಂತಾರೆ, ಅವ್ರು ನೋಡ್ಕೊಂಬ್ಲಿಲ್ಲ ಅಂದ್ರೆ ನಾನೇ ನೋಡ್ಕೊಂತೀನಿ. ನಮ್ಮ ದೊಡ್ಡ ಅತ್ತಿಗೆ ಬಾಣತನೂ ನಾನೇ ಮಾಡಿದ್ದೀನಿ, ನಿನ್ನ ಬಾಣತನೂ ಬೇಕಾದ್ರೆ ನಾನೇ ಮಾಡ್ತೀನಿ.
ನೋಡಮ್ಮ, ನಮ್ಮ ಗಿರ್ಜಿಂಬೆ ಹೇಳ್ತಾ ಇರೋದು ಕೇಳಿಸ್ಕೊ. ಅವಳು ಹೇಳ್ತಾ ಇರೋದು ನೋಡಿದ್ರೆ ಎಷ್ಟು ಖುಷಿ ಆಗ್ತೈತೆ. ಹ್ಞೂ ದೊಡ್ಡದಕ್ಕೆ ಬಾಣಂತನೂ ನಾನೇ ಮಾಡಿದ್ದೀನಿ, ನಿನ್ನ ಬಾಣಂತನೂ ನಾನೇ ಮಾಡ್ತೀನಿ ಅಂತೇಳಿ ಹಿಂಗೆ ಹೇಳೋರು ಯಾರು ಸಿಗ್ತಾರೆ ಹೇಳು ಡಯ. ಹ್ಞೂ ನಿಮ್ಮ ಅಣ್ಣ ನಿಮ್ಮ ಅದಕ್ಕೆ ನೋಡ್ಕೊಂಬ್ಲಿಲ್ಲ ಅಂತಂದರೆ ನನ್ನ ತಂಗಿ ಗಿರ್ಜಿಂಬೆನೇ ನೋಡ್ಕೊಂತಾಳೆ ನಿನ್ನ.
ನಾನು ಇರ್ತೀನಲ್ಲ, ಹ್ಞೂ ನಾನು ಇರ್ತೀನಿ, ನಮಗೆ ಜಿಂಬಿರ್ತಾಳೆ, ಎಲ್ಲರೂ ನೋಡ್ಕೊಂತೀವಿ. ಹ್ಞೂ ಯಾರೇನು ಕೈ ಬಿಡೋಕ್ಕಾಗುತ್ತೆ ನಮ್ಮ? ಹ್ಞೂ ನೋಡ್ಕೊಂತೀವಿ ಎಲ್ಲಾನ. ಹ್ಞೂ ಅವಳು ಇವಳು ನಮ್ಮಳಗೆ ಅದೇ ಒಟ್ಟೂರಿ ನಮ್ಮ ವೀಣುಗೆ. ಹ್ಞೂ ನೋಡಪ್ಪ ಇವ್ರನ್ನೆಲ್ಲ ಅವ್ರು ಹೆಂಗೆ ನೋಡ್ಕೊಂತಾರೆ ಅಂತೇಳಿ ಒಟ್ಟೂರ್ಕೊಂತಾಳೆ ಅವಳು. ಸೆನಕಿರೋರು ನಾವೇನು ಬೇಡ ಅಂಬಲ್ಲಮ್ಮ, ಭಾಗ ಕೊಡ್ರಿ ಭಾಗ ಕೊಡ್ರಿ. ಹ್ಞೂ ಅವ್ರಿಗೆ ಮಾತ್ರ ಕೊ ಅವರೆಲ್ಲ ಹೋಗಿ ತಗೊಂಡವ್ರು ಕಣಮ್ಮ ಅಂದರೆ ಕೇಳಲ್ಲ, ನಾವು ಕೊಡ್ಬೇಕಂತ ಅವಳಿಗೆ. ಅವಳಿಗೆ ಹೋಗೋಕ್ಕೂ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಾಯಿಲ್ಲ, ಮನೆಯಾಗೆ ದಿನ ಕುತ್ಕೊಂತಾಳೆ. ಹ್ಞೂ ನಾನು ಅದಕ್ಕೆ ಆತ ಮಾತಾಡೋಕೋಲ್ಲ, ಸುಮ್ಕಿದ್ದೀನಿ. ಆತ ಮಾತಾಡೋಕೆ ಹೋಗ್ಬೇಡ ಹೇಳಮ್ಮ, ಅವರು ಹೋಗಿ ಸಪ್ರೇಟು ಮನೆ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರು ಇದ್ದಾರೆ, ನಿಮ್ಮ ಪಾಡಿಗೆ ನೀವು ಇರ್ರಿ ಅಂತ ಹೇಳಿ ಹೇಳು ಅಷ್ಟೇ, ಜಗಳ ಎಲ್ಲ ಆಡೋಕೆ ಹೋಗ್ಬೇಡ. ಹ್ಞೂ ಏನು ಡಯ ಹಾಸ್ಪೆಟ್ಲಿಗೆ ಹೋಗಿ ಬರೋಣ ಇವತ್ತು. ಹಾಸ್ಪೆಟ್ಲಿಗೆ ಹೋಗಿ ತೋರಿಸ್ಕೊಂಬಂದ್ರೆ ಎಲ್ಲ ಸರಿ ಹೋಗುತ್ತೆ. ನೀನೇನೇನು ಏನು ಯೋಚನೆ ಮಾಡಬೇಡ, ಸರಿನಾ? ಎಲ್ಲರಿಗೂ ಹಂಗೆ ಆಗೋದು. ಹ್ಞೂ ವಾಂತಿ ಆಗುತ್ತೆ, ಸುಸ್ತಾಗುತ್ತೆ ಅಂತೇಳಿ ಅದನ್ನೇ ಒಂದು ತಲೆಗೆ ಇಕ್ಕೊಂಡು ಕುಕ್ಕಬೇಡ. ಊಟ ಮಾಡ್ಕೊಂಡು ಚೆನ್ನಾಗಿ ಹಣ್ಣು ಹಂಪ್ಲು ಹಾಲು ಎಲ್ಲ ಕುಡ್ಕೊಂಡು ಮಾತ್ರ ನುಂಗ್ಕೊಂಡು ಚೆನ್ನಾಗಿರೋದು ಕಲಿ ಅಷ್ಟೇ.
ನೋಡಯ್ಯ, ನಮ್ಮ ಗಿರ್ಜಿಂಬೆ ಹೆಂಗೆ ಹೇಳ್ತಾಳೆ. ಹಾಂ, ನನ್ನ ತಂಗಿ ಯಾರಿಗೇ ಆಗಲಿ ಒಳ್ಳೇದು ಮಾಡ್ತಾಳೆ, ಕೆಟ್ಟದ್ದಂತೂ ಮಾಡೋಕ್ಕೋಗಲ್ಲ. ಈಗ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದ್ದಂತೂ ಮಾಡೋಕ್ಕೋಗಲ್ಲ. ಈಗ ಬಿಡು ಇವಳನ್ನೇನು ನೋಡ್ಕೊಂಬೋದು ಅಂಥೇಳಿ ಇನ್ನೊಬ್ರು ಯಾರಾದರೂ ಆಗಿದ್ದರೆ ಒಂದು ಮಾತನ್ನು ನಾನು ನೋಡ್ಕೊಂತೀನಿ ಅಂತ ಹೇಳೋ ಅಂಥ ಹೆಣ್ಮಕ್ಳು ಜಾಸ್ತಿ ಜನ ಸಿಗೋದಿಲ್ಲ. ಅಂಥದ್ರಾಗೆ ನಮ್ಮ ಗಿರ್ಜಿಂಬೆ ಇವತ್ತು ನಾನು ನೋಡ್ಕೊಂತೀನಿ ಅಂತ ಹೇಳಿ ಬಾಯಿ ತುಂಬ ಹೇಳಿದಾರಲ್ಲ, ಹ್ಞೂ ಹೇಳಿದ್ಲಲ್ಲ, ಅಷ್ಟೇ ನನಗೆ ತುಂಬ ಖುಷಿ ಆಯಿತು, ಅಷ್ಟು ಸಾಕು. ಹ್ಞೂ ಬೇರೆ ಇನ್ನೇನು ಬೇಡ, ನೋಡ್ಕೊಂಬ್ಲಿಲ್ಲ ಅಂದ್ರೂ ಪರವಾಗಿಲ್ಲ ಬಿಡೋಣ, ನಾನು ನೋಡ್ಕೊಂತೀನಿ ಅಂತ ಹೇಳಿ ಹೇಳ್ತಾಳಲ್ಲ, ಅದೇ ನನಗೆ ಖುಷಿ.
ನನಗೂ ಖುಷಿ ಆಯಿತು. ಗಿರ್ಜಿಂಬೆ ಅಕ್ಕ ನನಗೆ ನೋಡ್ಕೊಂತೀನಿ, ಯಾರು ನೋಡ್ಕೊಂಬ್ಲಿಲ್ಲ ಅಂದ್ರೆ ನಾನು ನೋಡ್ಕೊಂತೀನಿ ಅಂತ ಹೇಳುತ್ತಲ್ಲ, ನನಗೂ ಒಂಥರ ಏನೋ ಧೈರ್ಯ ಬಂದಂಗೆ ಆಯಿತು. ನನಗೂ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆದಂಗೆ ಆಯಿತು. ಅಲ್ಲ ನಮ್ಮಮ್ಮ ಐತೆ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇದ್ದಾರೆ, ನೋಡ್ಕೊಂತಾರೆ. ಆದ್ರೂ ಇವತ್ತು ಇವ್ರು ಹಿಂಗೆ ಹೇಳಿದ್ರಲ್ಲ, ಅದೇನೋ ಒಂಥರ ಖುಷಿ. ಹ್ಞೂ ಏನೋ ಮನಸ್ಸಿಗೆ ಒಂಥರ ಏನೋ ನಮಗೂ ನೋಡಪ್ಪ ಹಿಂಗೆ ಹೇಳ್ತಾ ಇದ್ದಾರಲ್ಲ ನೋಡಿ, ಇನ್ನೊಬ್ರು ಯಾರಾಗಿದ್ರೆ ಈ ರೀತಿ ಹೇಳ್ತಾ ಇರಲಿಲ್ಲ ಅಂತ ನಮಗೂ ಹಂಗೆ ಅನಿಸುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ ನಮ್ಮ ಮನೇಲಿ ಅಣ್ಣನ ಹೆಂಡ್ತಿ ಡಯ ಪ್ರೆಗ್ನೆಂಟ್ ಇವಾಗ, ಅದಕ್ಕೆ ಯಾರು ನೋಡ್ಕೊಂಬ್ಲಿಲ್ಲ ಅಂದ್ರೆ ನಾನೇ ಬಾಣಂತನ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ದೊಡ್ಡ ಅಣ್ಣನ ಹೆಂಡ್ತಿದನು ನಮ್ಮ ಶ್ರೀದೇವಿ ಅದಕ್ಕೆ ನಾನೇ ಬಾಣಂತನ ಮಾಡಿದೆ, ಅದಕ್ಕೇ ಇವಾಗ ಇವ್ರದ್ದು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.